ಎಲ್ಲರಿಗೂ ನಮಸ್ಕಾರ ಸರ್. ಸರ್, ಇದು ನಮ್ಮ ಭೂಮಿ ಪ್ರಿಯ ಚಾನಲು, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ. ಸರ್, ಚಳ್ಳಕೆರೆ ಟು ನಾಯಕನಹಟ್ಟಿ ಹೋಗುವಂಥ ರಸ್ತೆ ನಿಮಗೆ ನಾನು ಈ ಹೈವೇಯಲ್ಲಿ ತೋರಿಸ್ತಾ ಇದ್ದೀನಿ ಸರ್. ಚಳ್ಳಕೆರೆಯಿಂದ ಕೇವಲ 10 ಕಿಲೋಮೀಟ್ರ್ ದೂರದಲ್ಲಿ ನಿಮಗೊಂದು ಒಳ್ಳೆ ಒಂದು 2 ಎಕರೆ ಪ್ರಾಪರ್ಟಿ ಕೊಡ್ತೀನಿ, ರೆಡ್ ಸಾಯಿಲು. ತುಂಬ ದಿನ ಕಸ್ಟಮರು ನನಗೆ ಅಪ್ಡೇಟ್ ತೊಗೊತಾನೇ ಇರ್ತಾರೆ, ನನ್ನ ವೀಡಿಯೋಗಳೆಲ್ಲ ವೀಕ್ಷಣೆ ಮಾಡ್ತಾ ಇರ್ತಾರೆ. ತುಂಬ ಜನ ಕಸ್ಟಮರ್ಗಳು ಅತಿ ವೇಗದಲ್ಲಿ ಒಳ್ಳೆ ಪ್ರಾಪರ್ಟಿನ ಕ್ಯಾಚ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ನಾ ಅದೇ ಥರ ನಿಮಗೆ ಒಳ್ಳೆ ಕೆಂಪು ಭೂಮಿ, ಒಳ್ಳೆ ವಾಟರ್ ಸೋರ್ಸ್ ಇರುವಂತಹ, ಅಂದರೆ ನಿಮಗೆ ಕೆರೆ ಕೇವಲ 50 ಮೀಟ್ರ್ ದೂರದಲ್ಲಿ ಕೆರೆ ಇರುತ್ತೆ, ಒಳ್ಳೆ ನೀರಿರುತ್ತೆ. ಮತ್ತು ನಿಮಗೆ ಕಂಪ್ಲೀಟಾಗಿ ಜಮೀನು ಅಚ್ಚುಕಟ್ಟಾಗಿ ಮಾಡಿಕೊಡೋಂಥ ಜವಾಬ್ದಾರಿ ನನ್ನದು. ಪೇಪರ್ ಸಮೇತ ಲೀಗಲ್ 100% ಇರುತ್ತೆ. ಸಿಟಿಗೆ 10 ಕಿಲೋಮೀಟ್ರು. ನಿಮಗೆ ಹೈವೇಯಿಂದ ಬೆಂಗಳೂರಿಂದ ನೇರವಾಗಿ ಬರೋದಾದರೆ 208 ಕಿಲೋಮೀಟರ್ಸ್ ಆಗುತ್ತೆ, 208 ಕಿಲೋಮೀಟರ್ಸ್ ಆಗುತ್ತೆ. ನಮ್ಮ ಎಲ್ಲ ನನ್ನ ಸ್ನೇಹಿತ ವರ್ಗದವ್ರಿಗೆ ಹೇಳೋದೇನಪ್ಪ ಅಂತಂದರೆ, ಒಳ್ಳೆ ಭೂಮಿನ ನೀವು ಚಾಯ್ಸ್ ಮಾಡಿ, ಒಳ್ಳೆ ಪೇಪರ್ನ ಚಾಯ್ಸ್ ಮಾಡಿ, ನಮ್ಮ ಕಡೆ ಒಂದೇ ಒಂದು ನಂಬಿಕೆ ಇಟ್ಕೊಳ್ಳಿ ಈ ಭೂಮಿ ಪ್ರಿಯ ಚಾನಲ್ ಮೇಲೆ. ನನ್ನ ಎಲ್ಲ ಕಸ್ಟಮರ್ಗೂ ನಾನು ಸಂತೋಷದಿಂದ ಸಮೃದ್ಧಿ ಇರುವಂಥ ಒಂದು ಭೂಮಿನ ಕೊಟ್ಟಿದ್ದೀನಿ. ನಿಮಗೂ ಸಹ ಅದೇ ಥರ ಪ್ರಾಪರ್ಟಿ ಕೊಟ್ಟು ನಿಮ್ಗೆ ಒಳ್ಳೆ ಒಂದು ಫಾರ್ಮ್ ಹೌಸ್ ಮಾಡ್ಕೊಬೇಕು ಅಥವಾ ತೋಟ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡವ್ರಿಗೆ ನಿಮಗೆ 3 ಇಂಚು ನೀರು ಬೀಳುತ್ತೆ. ಬೋರ್ ಹಾಕ್ಸಿದ್ರೆ 3 ಇಂಚ್ಗಿಂತ ಕಡಿಮೆ ಬೀಳೋದಿಲ್ಲ. ನಿಮ್ಗೇನಾದರೂ ಬೋರ್ ನೀವು ಸ್ವತಃ ನನ್ನ ಹತ್ರ ಭೂಮಿ ತೊಗೊಂಡು ನೀವೇನಾದರೂ ಬೋರ್ ಹಾಕ್ಸ್ಕೊಂಡ್ರೆ ನಿಮ್ಮ ಬೋರ್ ಫೇಲ್ ಆಯ್ತು ಅಂದರೆ ನನ್ನ ಕಡೆಯಿಂದ ನಿಮ್ಗೆ ಒಳ್ಳೆ ಒಂದು ನೀರು ಹಾಕ್ಸ್ಕೊಡ್ತೀನಿ, ಬೋರ್ನ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಬನ್ನಿ ನಿಮಗೆ ಪ್ರಾಪರ್ಟಿ ತೋರಿಸ್ತೀನಿ. ಪ್ರಾಪರ್ಟಿ ಹೇಗಿದೆ, ನೀರಿನ ವ್ಯವಸ್ಥೆ ತುಂಬ ಚೆನ್ನಾಗಿರೋದ್ರಿಂದ ಈ ಪ್ರಾಪರ್ಟಿನ ನಾನು ನಿಮ್ದಾಗಿಸ್ಕೊಳಕ್ಕೆ ನಾನು ಮಾಡಿಕೊಡ್ತೀನಿ. ತುಂಬ ಒಳ್ಳೆ ಪ್ರಾಪರ್ಟಿ. ಮತ್ತು ನಮ್ಮ ಮಕರ ಸಂಕ್ರಮಣ ಅಂದರೆ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಾನು ವಾರದಲ್ಲಿ 1-2 ಪ್ರಾಪರ್ಟಿಗಳು ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ. ಜಾಸ್ತಿ ವೀಡಿಯೋಗಳು ಮಾಡೋದಕ್ಕೆ ನನಗೆ ಸಮಯ ಕಮ್ಮಿ ಇರುತ್ತೆ. ತಮಗೆಲ್ಲರೂ ದಾಖಲಾತಿಗಳು ಒದಗಿಸಿ ಪೇಪರ್ನ ನಾನು 100% ಲೀಗಲ್ನ ವ್ಯವಸ್ಥೆ ಮಾಡ್ತಾ ನಿಮಗೆ ಭೂಮಿನ ತೋರಿಸ್ತೀನಿ. ಬನ್ನಿ, ಭೂಮಿ ಹೇಗಿದೆ ಅಂತ ಹೇಳ್ಬಿಟ್ಟು ಭೂಮಿ ಬಗ್ಗೆ ಪೂರ್ತಿ ಪರಿಚಯ ಕೊಡ್ತೀನಿ. ನೋಡಿ ಸರ್, ನಿಮಗೆ ಒಳ್ಳೆ ರಸ್ತೆ, ತುಂಬ ಚೆನ್ನಾಗಿರುವಂಥ ರಸ್ತೆ, ಜೊತೆಗೆ ನಿಮಗೆ ಒಳ್ಳೆ ಕೆರೆ. ನೋಡಿ, ಈ ಥರ ಕೆರೆ ಇರೋದ್ರಿಂದ ಏನಪ್ಪ ವಿಶೇಷ ಅಂತಂದರೆ ನಿಮಗೆ ನೀರಿನ ಸೋರ್ಸು ಕಡಿಮೆ ಆಗೋದಿಲ್ಲ ಯಾವುದೇ ಕಾರಣಕ್ಕೂ. ಯಾವಾಗ ನೀವು ಬೋರ್ ಹಾಕ್ಸ್ಕೊಂಡ್ರು ಆವಾಗ ನಿಮ್ಮ ಒಂದು ಬೋರಿನ ಒಂದು ತಳಮಟ್ಟದಲ್ಲಿ ನೀರು ಹೋಗೋದಿಲ್ಲ, ಮೇಲ್ಮಟ್ಟದಲ್ಲಿ ಇರೋದ್ರಿಂದ ಬೋರ್ ಎಲ್ಲ ಚೆನ್ನಾಗಿ ಅಪ್ಡೇಟ್ ಆಗಿ ಚೆನ್ನಾಗಿ ನಡೆಯುತ್ತೆ. ಈ ಥರ ಕೆರೆಗೆ 50 ಮೀಟ್ರ್ ದೂರದಲ್ಲಿ ನಿಮಗೆ ಜಮೀನಿರುತ್ತೆ. ಬನ್ನಿ, ಜಮೀನನ್ನು ನಿಮಗೆ ನೀಟಾಗಿ ಪರಿಚಯ ಕೊಡ್ತೀನಿ. ನೀರು ತುಂಬ ಅಮೂಲ್ಯ ಜೀವನಕ್ಕೆ. ನೋಡಿ ಸರ್, ಇದೇ ರಸ್ತೆ ನಿಮಗೆ. ಇದು 30 ಫೀಟ್ ರಸ್ತೆ ಬರುತ್ತೆ. ವಿಲೇಜ್ 1 ಕಿಲೋಮೀಟ್ರ್ ಆಗುತ್ತೆ ಸರ್, ತಾರ್ ರೋಡ್ 1 ಕಿಲೋಮೀಟ್ರ್ ಆಗುತ್ತೆ. ಚಳ್ಳಕೆರೆ ನಮಗೆ 10 ಕಿಲೋಮೀಟ್ರ್ ಆಗುತ್ತೆ. ಬಂದಮೇಲೆ ಇದೇ ಜಮೀನು.
ಜಮೀನು ಮಾತ್ರ ರೆಡ್ ಸಾಯಿಲು ತುಂಬ ಚೆನ್ನಾಗಿದೆ. ನೀವು ಮಣ್ಣಿನ ಬಗ್ಗೆ ಯಾವುದೇ ಥರ ಸಂಶಯ ಇರಬಾರ್ದು ನಿಮಗೆ. ತುಂಬ ಒಳ್ಳೆ ಪ್ರಾಪರ್ಟಿ, ರೆಡ್ ಸಾಯಿಲ್ ನೋಡಿ ಕಾಣ್ತಾ ಇದೆ ನಿಮಗೆ. ಇದು ಪ್ಲಾಂಟೇಷನ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ ನೋಡಿ. ನಾವು ಇಲ್ಲಿಂದ ಕಂಪ್ಲೀಟಾಗೆಲ್ಲ JCBಯಲ್ಲಿ ಎಲ್ಲ ವರ್ಕ್ ನಡೀತಾ ಇದೆ ಈಗ. ಇದೆಲ್ಲ ಕನ್ಸ್ಟ್ರಕ್ಷನ್ ಎಲ್ಲ ಇವತ್ತು ಅಥವಾ ನಾಳೆಯಲ್ಲೆಲ್ಲ ಕಂಪ್ಲೀಟ್ ಆಗುತ್ತೆ. ಇದೇನಿದೆ ಟ್ಯಾಂಕ್ ಎಲ್ಲ ಕ್ಲೀನಾಗಿ ಲೆವೆಲ್ ಮಾಡಿಕೊಡ್ತೀನಿ. ಭೂಮಿ ಎಲ್ಲ ತುಂಬ ಚೆನ್ನಾಗಿದೆ. ಈ ಥರ ಭೂಮಿ ನಿಮಗೆ ಸಿಗೋದು ತುಂಬ ಕಡಿಮೆ. ಈ ಥರ ಒಳ್ಳೆ ಮರಬು ಅಂತೀವಿ ನಾವು, ನಮ್ಮ ಕಡೆ ಬಂದುಬಿಟ್ಟು ಇದು ಮರುಭೂಮಿ ಅಂತೀವಿ. ಇದು ಇಲ್ಲಿ ಮರಬಲ್ಲಿ ಯಾವ ಬೆಳೆ ಬೇಕಾದರೂ ದಾಳಿಂಬ್ರೆ, ಪಪ್ಪಾಯಿ, ಅಡಿಕೆ, ತೆಂಗು ಎಲ್ಲ ಥರನೂ ತರಕಾರಿಗಳು ಸಹ ಒಳ್ಳೆ ಚೆನ್ನಾಗಿ ಬೆಳಿಬೋದು. ಇದು 2 ಎಕರೆ ಪ್ರಾಪರ್ಟಿ, ಹದ್ಬಸ್ ಮಾಡಿ ರೆಡಿ ಇದೆ ಪ್ರಾಪರ್ಟಿ. ಹದ್ಬಸ್ ಕಲ್ಲು ಎಲ್ಲ ಪ್ರತಿಯೊಂದು ಹಾಕಿದ್ದೀನಿ. ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತಾ ನಾನು ನಿಮಗೆ ಈ ವಿಡಿಯೋನ ಇಲ್ಲೇ ಕ್ಲೋಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದು ಬೆಲೆ ವಿಷಯಕ್ಕೆ ಬಂದರೆ ಇದನ್ನು 20 ಲಕ್ಷ ನಾನು ಕೋಟ್ ಮಾಡ್ತಾಯಿದ್ದೀನಿ, ನೆಗೋಷಿಯಬಲ್ ಆಗುತ್ತೆ. ತುಂಬ ಒಳ್ಳೆ ಪ್ರಾಪರ್ಟಿ. ಎರಡು ಕಡೆ ರಸ್ತೆ ಬರುತ್ತೆ. ಈ ಈ ಈ ಭಾಗದಲ್ಲಿ ರಸ್ತೆ ಬರುತ್ತೆ ನಿಮಗೆ, ಮತ್ತು ಪ್ಲಸ್ ಈ ಕಡೆಯೂ ರಸ್ತೆ ಇದೆ. ಎರಡು ಕಡೆ ರಸ್ತೆ ಇರೋದ್ರಿಂದ ಜಮೀನು ಯಾವ ಕಡೆ ಬೇಕಾದ್ರೂ ಆ ಕಡೆ ಬರ್ಬೋದು. ಒಳ್ಳೆ ಭೂಮಿ, ಹೇಳ್ಕೊಳೋದಕ್ಕೆ ಮಾತ್ರ ತುಂಬ ಒಳ್ಳೆ ಭೂಮಿ, ಭಾಳ ಚೆನ್ನಾಗಿದೆ. ಈ 2 ಎಕರೆ ಪ್ರಾಪರ್ಟಿ ನಮ್ಮ ಬೆಂಗಳೂರು ಕಸ್ಟಮರ್ಗೆ ಬೇಕು ಅಂದ್ಕೊಂಡ್ಮೇಲೆ ಬನ್ನಿ, welcome. ನಿಮಗೆ ನೀಟಾಗಿ ಮಾಡಿಕೊಡ್ತೀನಿ. ನೋಡಿ ಯಾವ ಥರ ಇದೆ ಭೂಮಿ ಮಾತ್ರ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಕೆಂಪು ಭೂಮಿ. ಇದನ್ನೆಲ್ಲ ಉಳುಮೆ ಆದರೆ ಭಾಳ ಚೆನ್ನಾಗಿ ಕಾಣುತ್ತೆ ನಿಮಗೆ. ಉಳುಮೆ ನಂತರ ಯಾಕೊಳ್ಳಿ, ನಾವು ಮನುಷ್ಯ ಬೆಳಿಗ್ಗೆ ಎದ್ದ ತಕ್ಷಣ ಈ ಥರ ಒಂದು ನೇಚರ್ನ ನೋಡಲೇಬೇಕು. ನಾವು ನೇಚರ್ನ ಮಧ್ಯದಲ್ಲಿದ್ದರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಒಳ್ಳೆ ಬಜೆಟಲ್ಲಿ ಸಿಗೋದ್ರಿಂದ ನಿಮಗೆ ನಾನು ಈ ಭೂಮಿನ ರೆಫರ್ ಮಾಡ್ತೀನಿ. ಯಾರ್ಯಾರು ಇಷ್ಟಪಡ್ತೀರಾ ಭೂಮಿ ಬಗ್ಗೆ, ಈ ಭೂಮಿ ಪ್ರಿಯಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಕ್ಲೋಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. Thank you ಎಲ್ಲರಿಗೂ. ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ನಮ್ಮ ಎಲ್ಲ ಕಸ್ಟಮರ್ಗೆ.